ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Jdr jyothi vlogsಗೆ ಎಲ್ಲರಿಗೂ ಸ್ವಾಗತ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡಬೇಕು, ಯಾಕೆಂದರೆ ನೀವು ಸ್ಕಿಪ್ ಮಾಡಿದರೆ ನಿಮಗೆ ಗೊತ್ತಾಗಲ್ಲ ನಾನು ಏನೇನು ಹಾಕ್ತೀನಿ, ಯಾವ ಥರ ಯಾವ ವಿಧಾನ ಮಾಡ್ತೀನಿ ಅಂತ ನಿಮಗೆ ಗೊತ್ತಾಗಲ್ಲ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವತ್ತು ನಾವು ಸಮೋಸ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಗರಿ ಗರಿಯಾಗಿ ಔಟ್ಸೈಡ್ ಸಿಗೋ ಥರನೇ ಸಮೋಸ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬಟ್ಲು ತೊಗೊಂಡಿದ್ದೀನಿ. ಬಟ್ಲಿಗೆ ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು ಕಪ್ ಫುಲ್ಲು, ದೊಡ್ಡ ಕಪ್ಪಲ್ಲಿ ಒಂದು ಫುಲ್ ಕಪ್ ಮೈದಾ ಹಿಟ್ಟು, ಕಪ್ಪು ಎಳ್ಳು, ಅಜ್ವಾನ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ತುಪ್ಪ, ಇಷ್ಟನ್ನು ಹಾಕಿ ನೀಟಾಗಿ ಒಣ ಹಿಟ್ಟೆ ಮಿಕ್ಸ್ ಮಾಡ್ಕೊಬೇಕು. ತುಪ್ಪ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ಒಂದು ಸರಿ ಹಿಡಿದು ನೋಡಬೇಕು. ಆವಾಗ ನಿಮಗೆ ಗೊತ್ತಾಗುತ್ತೆ ಚೆನ್ನಾಗಿ ಬಂದಿದೆಯಾ, ಗಟ್ಟಿಯಾಗಿದೆ ಅಂತ. ಹಿಂಗೆ ಗಟ್ಟಿಯಾಗಿ ಬಂದರೆ ಹಿಂಗೆ ಅಮ್ಕಿದ್ರೆ ಉಂಡೆ ಥರ ಬರ್ಬೇಕು, ಚೆನ್ನಾಗಿ ಆಗಿದೆ ಅವಾಗ ಹಿಟ್ಟು ಕರೆಕ್ಟಾಗಿದೆ ಅಂತ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಈಗ ನೋಡಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಜಾಸ್ತಿ ಬೇಡ, ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಸಾಕು, ಯಾಕೆಂದ್ರೆ ತುಪ್ಪ ಹಾಕಿರ್ತೀವಲ್ಲ, ನೀಟಾಗಿ ಚೆನ್ನಾಗಾಗತ್ತೆ. ಈಗ ಅದ್ರ ಮೇಲೆ ಒಂದು ಬಟ್ಟೆ ಮುಚ್ಚಿ ಒಂದು 10 ನಿಮಿಷ ನೆನೆಯೋಕೆ ಬಿಡೋಣ ಹಿಟ್ಟನ್ನ. ಹಿಟ್ಟು ನೆನೆಯೋ ತನಕ ಒಂದು ಪಕ್ಕದಲ್ಲೇ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಒಲೆ ಮೇಲೆ. ಅದಕ್ಕೆ ಸ್ವಲ್ಪ ಎಣ್ಣೆ, ಈರುಳ್ಳಿ ಹಾಕಿ ಹುರ್ಕೊತಾ ಇದ್ದೀನಿ. ಆಲೂಗೆಡ್ಡೆ ಮಿಶ್ರಣ ಮಾಡ್ಕೋಬೇಕಲ್ಲ, ಅದಕ್ಕಾಗಿ. ಈಗ ಈರುಳ್ಳಿ ಸ್ವಲ್ಪ ಬೆಂದ ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ಈರುಳ್ಳಿಗೆ. ಒಂದು ಕಾಲು ಸ್ಪೂನ್ ಅರಿಶಿನ ಪೌಡ್ರು, ಅರ್ಧ ಸ್ಪೂನ್ ಅಚ್ಕಾರದ ಪುಡಿ, ಅರ್ಧ ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನು ಧನಿಯಾ ಪೌಡರ್, ಜೀರಾ ಪೌಡ್ರು ಒಂದು ಕಾಲು ಸ್ಪೂನು, ಚೂರು ನಿಂಬೆಹಣ್ಣು ರಸ. ಏಕೆಂದರೆ ನಿಂಬೆಹಣ್ಣು ರಸ ಹಾಕಿದರೆ ರುಚಿ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ಅಂತ. ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸಿಟ್ಕೊಂಡಿರೋಂಥ ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಅಷ್ಟೇ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಬೇಕು. ಅಂದರೆ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು ಒಲೆ ಮೇಲೇ. ನೀಟಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಮೇನಾಗಿ ಬೇಕಾಗಿರೋದಂಥದ್ದು ಕೊತ್ತಂಬರಿ. ಕೊತ್ತಂಬರಿ ಕಾಳನ್ನ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಳ್ಕೊಳ್ಳೋಣ. ಆಯಿತು ಇದು. ಈಗ ತಣ್ಣಗಾಗಿ ಬಿಡೋಣ. ಈಗ ನೆಕ್ಸ್ಟು ಹಿಟ್ಟಿಗೆ ಕಲಸಿಟ್ಕೊಂಡಿದ್ವಲ್ಲ, ಅದನ್ನು ನೀಟಾಗಿ ಒಂದು ಕಡೆ ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಈಗ ಅದನ್ನು ಒಂದು ಪಾತ್ರೆಯಿಂದ ಅದರಲ್ಲೇ ಚೆನ್ನಾಗಿ ಮಿದ್ಕೋಬೇಕು. ಮತ್ತೆ ಒಂದೊಂದು ಪ್ಲೇಟ್ಗೆ ಹಾಕ್ಕೊಂಡು ಮಿದ್ಕೋತಾ ಇದ್ದೀನಿ. ನೀಟಾಗಿ ಮಿದ್ಕೋಬೇಕು, ಯಾಕೆಂದರೆ ಚೆನ್ನಾಗಿ ಮಿದ್ಕೊಂಡ್ರೆ ಬನ್ನಿ ಬಂದರೆ ಚೆನ್ನಾಗಿ ಲೇಯರ್ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಗರಿ ಗರಿ ಬರಲ್ಲ. ಈಗ ಸಣ್ಣ ಸಣ್ಣದು ಒಂದೊಂದು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಅದು ನೀಟಾಗಿ ಒಂಥರ ರೌಂಡು ಅಲ್ಲ, ಒಂಥರ ಮೊಟ್ಟೆ ಶೇಪಲ್ಲಿ ಒತ್ಕೊಬೇಕು. ಈಗ ಮೊಟ್ಟೆ ಶೇಪಲ್ಲಿ ಒತ್ಕೊತಾ ಇದ್ದೀನಿ ಚಪಾತಿ ಲಟ್ಟಣಿಗೆಲಿ. ನೋಡಿ, ಈ ಥರ ಒತ್ಕೊಂಡು ಒಂದು ಚಾಕುವಿಂದ ಒಂದು ಮಧ್ಯೆ ಕಟ್ ಮಾಡ್ಕೊಬೇಕು.
ಒಂದು ಉಂಡೆಯಲ್ಲಿ 2 ಸಮೋಸ ಆಗುತ್ತೆ ನಮಗೆ. ಈಗ ಮಧ್ಯೆ ಕಟ್ ಮಾಡಿಕೊಂಡು ಮೈದಾ ಹಿಟ್ಟು ಮತ್ತು ಮೈದಾ ಹಿಟ್ಟು ಸ್ವಲ್ಪ ಒಂಚೂರು ನೀರಾಗಿ ಕಲಸಿಟ್ಕೊಂಡಿದ್ದೆ. ಅದನ್ನು ಈಗ ಅದಕ್ಕೆ ಲೇಯರ್ಗೆ ಸ್ವಲ್ಪ ಹಿಂಗೆ ಲೈಟಾಗಿ ಹಿಂಗೆ ಗಮ್ ಥರ ಹಚ್ಕೊಬೇಕು. ಹಚ್ಕೊಂಡು ಹಿಂಗೆ ಒಂದು ಮಡ್ಚ್ಕೊಬೇಕು. ಈಗ ಮಡ್ಚ್ಕೊಂಡು ಈಗ ಹೆಬ್ಬೆಟ್ಟಿದೆಯಲ್ಲ, ಅದೇ ಸಹಾಯಕ್ಕೆ ನೀಟಾಗಿ ಹಿಂಗೆ ಅಗಲ ಮಾಡಿ ಇಟ್ಕೊಬೇಕು. ಈ ಥರ ಇಟ್ಕೊಂಡ್ರೆ ಸಮೋಸ ನೀಟಾಗಿ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಒಳಗಡೆ ಆವಾಗಲೇ ಮಾಡಿದ್ವಲ್ಲ ಆಲೂಗೆಡ್ಡೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಈಗ ನೀಟಾಗಿ ಒಳಗಡೆ ತುಂಬ್ಕೊಬೇಕು ನೀಟಾಗಿ. ತುಂಬ ಹಾಕಬೇಕು, ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರಲ್ಲ. ತುಂಬ ಹಾಕಿದರೆ ದಪ್ಪಕ್ಕೆ ಚೆನ್ನಾಗಿ ಕಾಣುತ್ತೆ ಊದ್ಕೊಂಡು. ಈಗ ಆಯ್ತು. ಈಗ ನೋಡಿ, ನೀಟಾಗಿ ಕ್ಲೋಸ್ ಮಾಡ್ಕೋಬೇಕು. ಈಗ ಯಾವ ಥರ ಕ್ಲೋಸ್ ಮಾಡಬೇಕಂದ್ರೆ ಒಂಥರ ನೆರಿಗೆ ಥರ ಕ್ಲೋಸ್ ಮಾಡಬೇಕು. ಈಗ ಮತ್ತೆ ಅದೇ ಥರ ಸ್ವಲ್ಪ ಮೈದಾ ಹಿಟ್ಟು ಕಲಸಿಟ್ಕೊಂಡಿದ್ದು ಅದನ್ನು ಹಚ್ಕೊತಾ ಇದ್ದೀನಿ. ಸೊ ಮೈದಾ ಹಿಟ್ಟು ಅಂಟಲ್ವ, ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಅಂತ. ಈಗ ನೋಡಿ, ನೆರಿಗೆ ಮಾಡ್ತೀವಲ್ಲ ಆ ಥರ ಒಂದು ಸ್ವಲ್ಪ ಹಿಂಗೆ ಮಾಡಿ ಹಿಂಗೆ ಅಟ್ಯಾಚ್ ಮಾಡಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ಅದು ಸಮೋಸ ಕೂರಿಸಿದ್ರೆ ಕುತ್ಕೋಬೇಕದು ಒಂದು ಕಡೆ. ನೋಡಿ, ಕೂರಿಸ್ಕೊಂಡ್ರೆ ಈಗ ಒಂದು ಸರಿ ಪ್ರೆಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಕೂರಿಸ್ತೀನಿ ಒಂದು ಕಡೆ, ನೀಟಾಗಿ ಕುತ್ಕೊಳ್ಳುತ್ತೆ ಸಮೋಸ. ನೋಡಿ, ಈ ಥರ ಕುತ್ಕೋಬೇಕು. ಈ ಥರ ಚೆನ್ನಾಗಿ ಕುತ್ಕೊತಾ ಇದೆ ಅಲ್ವ. ಇವಾಗ ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸೇಮ್ ಅದೇ ಥರ ತುಂಬ ಫಿಲ್ ಮಾಡ್ಕೊತಾ ಇದ್ದೀನಿ. ಅದೇ ಥರ ಹಿಟ್ಟು ಹಚ್ಕೊಂಡು ಸ್ವಲ್ಪ ನೀಟಾಗಿ ಅದೇ ಥರ ಹಿಂಗೆ ಕ್ಲೋಸ್ ಮಾಡಿ ಇದನ್ನು ಅಷ್ಟೇ. ಈಗ ಹಿಂಗೆ ಕೂತ್ಕೊಂಡ್ರೆ, ಹಿಂಗೆ ಕೂರಿಸಿದ್ರೆ ಕುತ್ಕೋಬೇಕು. ಈ ಥರ ಇದ್ದರೆ ಚೆನ್ನಾಗಾಗತ್ತೆ. ಈಗೆಲ್ಲ ಸಮೋಸನೂ ಅದೇ ಥರ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ. ಈಗ ಒಂದೊಂದೇ ಒಂದೊಂದೇ ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ. ಈಗ ಒಂದು ಕಡೆ ಆಗಿದೆ, ಇನ್ನೊಂದು ಕಡೆ ಮಗ್ಚ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಲೋ ಫ್ಲೇಮ್ ಮೇಲೆ ಜಾಸ್ತಿ ಬೇಯಿಸ್ಕೊಬೇಕು. ಬೇಗ ಆದರೆ ಬೆಂದೋಗ್ಬಿಡುತ್ತೆ ನೀಟಾಗಿ, ಕಲ್ಲರೆಲ್ಲ ನೀಟಾಗಿ ಒಳಗಡೆ ಎಲ್ಲ ಬೇಯಲ್ಲ, ಕಲ್ಲರ್ ಬೇಗ ಬಂದುಬಿಡುತ್ತೆ. ಈಗ ನೋಡಿ, ಸ್ವಲ್ಪ ಕಲರ್ ಆಗಿದೆ. ಈಗ ಕಂದು ಬಣ್ಣ ಬಂತಿದ್ದಂಗೆ ಎತ್ಕೊಳ್ಳೋಣ. ಗರಿ ಗರಿಯಾಗಿ ಸೌಂಡ್ ಆಗುತ್ತೆ ನೋಡಿ, ಗರಿ ಗರಿಯಾಗಿದೆ. ಈಗ ಮತ್ತೆ ಇನ್ನೊಂದು ಸರಿ ಹಾಕ್ಕೊತಾ ಇದ್ದೀನಿ. ಸೇಮ್ ಅದೇ ಥರ ಎಲ್ಲನೂ ಹಂಗೆ ಹಾಕ್ಕೊಂಡು ಎಲ್ಲ ಬೇಯಿಸ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ಬೇಯಿಸ್ಕೊಬೇಕು. ಗೊತ್ತಾಗುತ್ತೆ ಹಿಂಗೆ ಹಿಂಗೆ ಮಾಡ್ಬೇಕಾದ್ರೆ ಗರಿ ಗರಿ ಆಗಿದೆಯೋ ಇಲ್ವೋ ಅಂತ. ಈಗ ಎಲ್ಲನೂ ಒಂದು ಕಡೆ ಹಾಕ್ಕೊಂಡು ಒಂದು ಕಡೆ ಇಟ್ಕೊಂಡಿದ್ದೀನಿ ನೋಡಿ, ಎಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ. ಆಯಿತು, ಈಗ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಬಿಸಿ ಬಿಸಿ ಆಗಿದೆ ಸಮೋಸ. ಹೊರಗಡೆ ಔಟ್ಸೈಡಲ್ಲಿ ತಿನ್ನೋಕ್ಕಿಂತ ಮನೆಯಲ್ಲೇ ಮಾಡಿಕೊಂಡು ಹೆಲ್ತಿಯಾಗಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಟೀ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ಟೀ ಮತ್ತು ಸಮೋಸ ಜಾಮ್ ಇದ್ದರೆ ವಾವ್, ಸಂಜೆ ಹೊತ್ತು ಕಳೆಯೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ನಮಗೆ ಕಮೆಂಟ್ ಮಾಡಿ. ಹೇಗಿದೆ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಈಗ ಹೇಗಿದೆ ಟೇಸ್ಟ್ ಮಾಡೋಣ. ಎಷ್ಟು ಚೆನ್ನಾಗಿದೆ ನೋಡಿ, ಗರಿ ಗರಿಯಾಗಿದೆ. ಮನೆಯಲ್ಲೇ ಈ ಥರ ಮಾಡ್ಕೊಂಡು ತಿಂದರೆ ಹೆಲ್ತ್ಗೂ ಒಳ್ಳೆಯದು. ವಾವ್, ತುಂಬ ಚೆನ್ನಾಗಾಗಿದೆ. ಟೀ ಜೊತೆಲಂತೂ ತುಂಬ ಚೆನ್ನಾಗಿರುತ್ತೆ.
ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. Thank you.